Engale foundation A V S S Mandya taluk ಶಾಖೆ ಹಾಗೂ ವಿಶ್ವಜ್ಞಾನಿ ನೌಕರರ ಅಭಿವೃದ್ಧಿ ಸಹಕಾರ ಸಂಘ ಇವರ ಆಶ್ರಯದಲ್ಲಿ ಎರಡ್ ಸಾವಿರದ ಐನೂರ ಅರವತ್ತೆಂಟನೇ ವೈಶಾಖ ಬುದ್ಧ ಪೂರ್ಣಿಮೆ ಕಾರ್ಯಕ್ರಮ ಮಂಡ್ಯ ನಗರದ ಕರ್ನಾಟಕ ಸಂಘದ ಕೆವಿ ಶಂಕರಗೌಡ ಸಭಾಂಗಣದಲ್ಲಿ ನೆರವೇರಿತು. ನಳಂದ ಬುದ್ಧ ವಿಹಾರದ ಬೋಧಿ ರತ್ನ ಬಂತೇಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆದ ಕಾರ್ಯಕ್ರಮವನ್ನ ಬಹುಜನ ಸಮಾಜ ಪಕ್ಷದ ರಾಜ್ಯ ಸಂಯೋಜಕ ಎಂ ಕೃಷ್ಣಮೂರ್ತಿ ಗಿಡಕ್ಕೆ ನೀರೆರೆದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಹಾಗೂ ಬುದ್ಧ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡಿ ಮೇಣದ ಬತ್ತಿ ಹಚ್ಚಿ ಉದ್ಘಾಟಿಸಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿದ ಬಹುಜನ ಸಮಾಜ ಪಕ್ಷದ ರಾಜ್ಯ ಸಂಯೋಜಕ ಎಂ ಕೃಷ್ಣಮೂರ್ತಿ ಮಾತನಾಡಿ, ಬುದ್ಧ ಪೂರ್ಣಿಮೆಯ ಕಾರ್ಯಕ್ರಮವನ್ನ ಇಡೀ ದೇಶದಾದ್ಯಂತ ಅದ್ದೂರಿಯಾಗಿ ಆಚರಣೆ ಮಾಡ್ತಿದ್ದೇವೆ. ಇದರಿಂದಾಗಿ ಬುದ್ಧನನ್ನ ಒಪ್ಪಿಕೊಳ್ಳುವಂತಹ ಮನೋಭಾವ ಈ ರಾಜ್ಯದಲ್ಲಿ ಪ್ರಾರಂಭವಾಗಿದೆ. ಇದು ಹೆಮ್ಮೆ ಪಡುವಂತಹ ವಿಚಾರವಾಗಿದೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ತಮ್ಮ ಭಾಷಣದಲ್ಲಿ ಹಿಂದುವಾಗಿ ಹುಟ್ಟಿ ಹಿಂದುವಾಗಿ ಸಾಯಲಾರೆನು ಅಂತ ಹೇಳಿಕೆಯನ್ನ ನೀಡೋದ್ರ ಮೂಲಕ ಹಿಂದೂ ಧರ್ಮದಲ್ಲಿ ಇದ್ದ ಅಮಾನವೀಯ ನಡವಳಿಕೆ ಹಾಗೂ ಹಲವು ದೋಷಗಳಿಂದಾಗಿ ಬೇಸರಗೊಂಡು ಭಾರತದ ಮೂಲ ಧರ್ಮವಾದ ಬೌದ್ಧ ಧರ್ಮವನ್ನ ಪಾಲನೆ ಮಾಡಿ ಈ ಧರ್ಮಕ್ಕೆ ಮತ್ತಷ್ಟು ಶಕ್ತಿಯನ್ನ ತಂದುಕೊಟ್ರು ಎಂದರು.
ಬುದ್ಧನ ಚರಿತ್ರೆಯನ್ನ ಈ ದೇಶದ ಮನುವಾದಿಗಳು ಮುಚ್ಚಾಕ್ಬಿಟ್ಟಿದ್ರು. ಬಹುಶಃ ಈ ದೇಶಕ್ಕೆ ಬ್ರಿಟಿಷರು ಬರಲಿಲ್ಲ ಅಂತ ಹೇಳಿದ್ರೆ ಸಾಮ್ರಾಟ್ ಅಶೋಕನ ಇತಿಹಾಸವೇ ನಮ್ಗೆ ಗೊತ್ತಾಗ್ತಾ ಇರ್ಲಿಲ್ಲ. ಸೊ ಅಂತ ಮನುವಾದಿಗಳ ಕುತಂತ್ರದ ನಡುವೆ ಈ ಬುದ್ಧ ಧರ್ಮವನ್ನ ಸೀಮಿತ ಮಾಡಿದಂತ ಸಂದರ್ಭದಲ್ಲಿ ಮತ್ತೆ ಬುದ್ಧ ಧರ್ಮಕ್ಕೆ ಮರುಚಾಲನೆಯನ್ನ ಕೊಟ್ಟಂತಹ ಬೋಧಿಸತ್ವ ಪರಂಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾನು ನಮನಗಳನ್ನ ಸಲ್ಲಿಸ್ತೇನೆ. ಈ ದೇಶದಲ್ಲಿರ್ತಕ್ಕಂಥ ಜಾತಿ, ಅಸಮಾನತೆ, ಅಸ್ಪೃಶ್ಯತೆ, ದಬ್ಬಾಳಿಕೆ, ದೌರ್ಜನ್ಯ, ವೈರುಧ್ಯಗಳು ಇದೆಲ್ಲದಕ್ಕೂ ಪರಿಹಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬುದ್ಧನಲ್ಲಿ, ಬುದ್ಧ ಧಮ್ಮದಲ್ಲಿ ಕಂಡುಕೊಂಡಿದ್ದಾರೆ. ನೋಡಿ, ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಘೋಷಣೆ ಮಾಡ್ತಾರೆ, ನಾನು ಹಿಂದುವಾಗಿ ಹುಟ್ಟಿದ್ದೇನೆ, ಹಿಂದುವಾಗಿ ಸಾಯುವುದಿಲ್ಲ ಅಂತ. ಆದ್ರೆ ಅವರು ಧಮ್ಮ ಪರಿವರ್ತನೆಯನ್ನ ಕೈಗೊಂಡಂತದ್ದು ಸಾವಿರದ ಒಂಬೈನೂರ ಐವತ್ತಾರು ಅಕ್ಟೋಬರ್ ಹದಿನಾಲ್ಕು. ಅಂದ್ರೆ ನಿಯರ್ಲಿ ತರ್ಟಿ ಇಯರ್ಸ್, ಅಂದ್ರೆ ಮೂವತ್ತು ವರ್ಷಗಳ ಕಾಲ ಬಾಬಾ ಸಾಹೇಬ್ ಅಂಬೇಡ್ಕರ್ ತಮ್ಮ ಹೋರಾಟದ ಜೊತೆಗೆ ಧರ್ಮಗಳನ್ನು ಕೂಡ ಅಧ್ಯಯನ ಮಾಡಿದ್ದಾರೆ. ಜಗತ್ತಿನ ಎಲ್ಲ ಧರ್ಮಗಳನ್ನ ಅಧ್ಯಯನ ಮಾಡಿರ್ತಕ್ಕಂಥ ಯಾವುದಾದ್ರೂ ಒಬ್ಬ ವ್ಯಕ್ತಿ ಇದ್ರೆ ಅದು ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾವ ಧರ್ಮಕ್ಕೆ ನಾನು ಹೋಗ್ಬೇಕು, ಯಾವ ಧರ್ಮವನ್ನ ಸೇರಿದ್ರೆ ಈ ಸಮಾಜಕ್ಕೆ ಸೂಕ್ತವಾದಂತ ಧರ್ಮ ಆಗುತ್ತೆ ಅಥವಾ ಒಂದು ಬದಲಾವಣೆಯನ್ನ ತರುತ್ತೆ ಅಂತಕ್ಕಂಥ ಅಧ್ಯಯನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ತೊಡಗಿಸ್ಕೊಳ್ತಾರೆ. ಸೊ ಜಗತ್ತಿನ ಎಲ್ಲ ಧರ್ಮಗಳನ್ನ ಅಧ್ಯಯನ ಮಾಡಿದ್ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅನ್ಸಿದ್ದು, ನಾನ್ ಯಾಕೆ ಇನ್ನೊಂದು ಧರ್ಮಕ್ಕೆ ಸೇರಬೇಕು?
ನಾವು ಮೂಲತಃ ಬೌದ್ಧರು ಅಂತ. ಸೊ ಸಾವಿರದ ಒಂಬೈನೂರ ಐವತ್ತಾರು ಅಕ್ಟೋಬರ್ ಹದಿನಾಲ್ಕನೇ ತಾರೀಕು ಅವರು ಬುದ್ಧ ಧಮ್ಮವನ್ನ ಸ್ವೀಕಾರ ಮಾಡೋ ಸಂದರ್ಭದಲ್ಲಿ ಹೇಳ್ ಹೇಳಿದಂಥ ಮಾತು, it is not a conversion, ಅಂದ್ರೆ ಇದು ಮತಾಂತರ ಅಲ್ಲ, it is A reversion ಅಂತಾರೆ. ಅಂದ್ರೆ ಮರಳಿ ನಾನು ನನ್ನ ಧರ್ಮಕ್ಕೆ ಹೋಗ್ತಾ ಇದ್ದೀನಿ. ಅಂದ್ರೆ ಬುದ್ಧ ಧಮ್ಮ ನಮ್ಮ ಮೂಲ ಧಮ್ಮ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ್ದ ನಳಂದ ಬುದ್ಧ ವಿಹಾರದ ಬೋಧಿರತ್ನ ಬಂತೇಜಿ ಅವರು ಮಾತನಾಡಿ, ಬುದ್ಧ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಆದರ್ಶವನ್ನ ನಮ್ಮೆಲ್ಲರ ಜೀವನದಲ್ಲಿ ಅಳವಡಿಸಿಕೊಂಡು ಬದುಕಬೇಕು. ವೈಶಾಖ ಪೂರ್ಣಿಮೆಯನ್ನ ದೇಶದಾದ್ಯಂತ ಬುದ್ಧ ಪೂರ್ಣಿಮೆ ಅಂತ ಆಚರಿಸುತ್ತಾರೆ. ಅದರಂತೆ ಇಂದು ಅರ್ಥಪೂರ್ಣ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಎಂದರು.
ಒಂದು ದಿನ ಬಹಳ ಶುದ್ಧವಾದ ಬಟ್ಟೆಯಲ್ಲಿ ಜೊತೆಗೆ ನಮ್ಮ ಮನಸ್ಸನ್ನು ಶುದ್ಧೀಕರಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗಿದೆ. ಯಾಕಂದ್ರೆ ಇಡೀ ಕರ್ನಾಟಕದಾದ್ಯಂತ ತಿರುಗಾಡ್ತಾ ಇದ್ದೇವೆ. ಮೈಸೂರು, ಚಾಮರಾಜನಗರ, ಮಂಡ್ಯ, ಹಾಸನ್, ಗುಲ್ಬರ್ಗ, ಬಿಜಾಪುರ, ಬೀದರ್ ಎಲ್ಲ ಕಡೆ ನಾವು ಬುದ್ಧರ ಬಗ್ಗೆ, ಬಾಬಾ ಸಾಹೇಬ್ರ ಬಗ್ಗೆ ಹೆಚ್ಚು ಹೆಚ್ಚು ಮಾತಾಡ್ತಿದ್ದೇವೆ. ಹೆಚ್ಚು ಹೆಚ್ಚು ಬಾಬಾ ಸಾಹೇಬ್ರ ಬಗ್ಗೆ ಚಿಂತನೆಯನ್ನ ಮಾಡ್ತಾ ಇದ್ದೇವೆ, ಬುದ್ಧರ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಆದರೆ ಮನಸ್ಸುಗಳು ಮಾತ್ರ ಒಡಕಿದೆ ಒಡಕಿದೆ. ಆ ಒಡಕನ್ನ ಒಗ್ಗೂಡಿಸ್ತಕ್ಕಂಥ, ಆ ಫ್ಯಾಕ್ಷನ್ನ ಒಂದು ಭರ್ತಿ ಮಾಡ್ತಕ್ಕಂಥ ಕೆಲಸವನ್ನ ಬುದ್ಧರ ಚಿಂತನೆಗಳನ್ನ ನಾವು ಮೈಗೂಡಿಸ್ಕೊಂಡದ್ದೇ ಆದ್ರೆ, ಅಳವಡಿಸ್ಕೊಂಡದ್ದಾದ್ರೆ ಪ್ರತಿಯೊಬ್ಬರಲ್ಲೂ ಕರುಣೆ, ಪ್ರೀತಿ, ಮೈತ್ರಿ ಇರ್ತಕ್ಕಂಥ ನಮ್ಮಲ್ಲಿ ಮೂಡುತ್ತೆ. ಯಾಕಂದ್ರೆ ತಥಾಗತರು ಹೇಳ್ತಾರೆ, ನನಗೆ ಒಳ್ಳೇದಾಗ್ಲಿ, ನನ್ನ ತಂದೆ ತಾಯಿಗಳಿಗೆ ಒಳ್ಳೇದಾಗ್ಲಿ, ನನ್ನ ಗುರು ಹಿರಿಯರಿಗೆ ಒಳ್ಳೇದಾಗ್ಲಿ, ನನ್ನ ಸ್ನೇಹವರ್ಗಕ್ಕೆ ಒಳ್ಳೇದಾಗ್ಲಿ, ಜೊತೆಗೆ ನನ್ನ ಶತ್ರುಗಳಿಗೂ ಸಹ ಒಳ್ಳೇದಾಗ್ಲಿ. ಆದ್ರೆ ಶತ್ರುಗಳು ಸಹ ಒಳ್ಳೇದಾಗ್ಲಿ ಅಂತೇಳಿ ನಾವು ಅದನ್ನ ಭಾವನೆ, ಆ ಭಾವನೆಯನ್ನು ನಾವು ಬೆಳೆಸ್ಕೊತಾ ಹೋದಾಗ ನಮ್ಮ ಮಾನಸಿಕ ಸ್ಥಿತಿ ಸಹ ಉನ್ನತೀಕರಣಗೊಳ್ಳುತ್ತೆ. ನಮ್ಮ ನಮ್ಮನ್ನು ಕಂಡ್ರೆ ಯಾರಿಗೆ ದ್ವೇಷಭಾವ ಇರುತ್ತೋ ಅವರಲ್ಲೂ ಆ ಭಾವನೆ ಕಡಿಮೆ ಆಗುತ್ತೆ. ಅವರ ಕಡಿಮೆ ಆಗುತ್ತೆ ಬಿಡುತ್ತೋ. ನಾನಿಲ್ಲಿ ಮೈತ್ರಿ ಧ್ಯಾನ ಮಾಡಿ ಅವನ ಎದುರು ಸಿಕ್ಕಿದಾಗ ನನ್ನ ಮುಖದಲ್ಲಿ ಒಂದು ಮುಗುಳ್ನಗೆ ಬರುತ್ತೆ, ಅದು ಬುದ್ಧನಿಗೆ. ಆ ನಸುನಗೇನೆ ಬುದ್ಧ. ಆ ಮುಗುಳ್ನಗೆ ಬರ್ತಂದ್ರೆ ನನ್ನಲ್ಲಿ ವೈರತ್ವ ಕಡಿಮೆ ಆಗಿದೆ ಅಂತೇಳಿ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಕರ್ನಾಟಕ ಉಚ್ಚ ನ್ಯಾಯಾಲಯದ ವಕೀಲ ಹರಿಪ್ರಸಾದ್ ಎಂಬಿ ಮಾತನಾಡಿ, ಬುದ್ಧ ಎಂದರೆ ಜ್ಞಾನದ ಪ್ರತೀಕ. ಅಂಬೇಡ್ಕರ್ ಅವರ ಜ್ಞಾನದ ಬಗ್ಗೆ ಅಧ್ಯಯನ ಮಾಡದ ವ್ಯಕ್ತಿ ಪರಿಪೂರ್ಣ ಜ್ಞಾನವನ್ನು ಹೊಂದಲು ಸಾಧ್ಯವಿಲ್ಲ ಎಂದರು.
ಈ ಒಂದು ಕಾರ್ಯಕ್ರಮಗಳಲ್ಲಿ ನಾವು ಈ ಜ್ಞಾನಿಗಳು, ವಿದ್ವಾಂಸರು ಹೇಳಿದಂತಹ ಒಂದು ಮಾತುಗಳನ್ನ ಕೇಳಿದಾಗ ನಾನು ನಾನು ವೈಯಕ್ತಿಕವಾಗಿ ತಗೊಂಡು ಹೋಗುವಂಥ ಮೂರು ಅಂಶಗಳಂದ್ರೆ, ಒಂದು ಬುದ್ಧ ಅಂದ್ರೆ ಒಂದು ಪರಿಪೂರ್ಣ ಜ್ಞಾನದ ಒಂದು ಪ್ರತೀಕ. ಎರಡನೇದು, ಪ್ರಪಂಚದಲ್ಲಿರುವಂಥ ಎಲ್ಲ ಸಮಸ್ಯೆಗಳಿಗೆ ಬುದ್ಧ ಮಾರ್ಗ ಒಂದು ಸೊಲ್ಯೂಷನ್. ಮೂರನೇದು, ನಮ್ಮ ಚಂದ್ರಹಾಸ್ ಸರ್ ಹೇಳಿದಾಗೆ ಅಂಬೇಡ್ಕರನ್ನ ತಿಳಿಯದ ಹೊರತು, ಅಧ್ಯಯನ ಮಾಡದ ಹೊರತು ಆ ವ್ಯಕ್ತಿ ಸಂಪೂರ್ಣ ವ್ಯಕ್ತಿತ್ವವನ್ನು ಅಥವಾ ಪರ್ಸನಾಲಿಟಿ ಡೆವಲಪ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಈ ಮೂರು ಅಂಶಗಳನ್ನ ನಾವು ನಾನು ವೈಯಕ್ತಿಕವಾಗಿ ಈ ಕಾರ್ಯಕ್ರಮ ತಗೊಂಡೋಗಿ ಹೋಗ್ತಾ ಇದ್ದೀನಿ. ಅದರಲ್ಲೂ ಕೂಡ ಡಿಸೆಂಬರ್ ತಿಂಗಳಲ್ಲಿ ಒಂದು ರಾಜ್ಯ ಮಟ್ಟದ ಒಂದು ಮೂರು ದಿನಗಳ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳ್ತೀವಿ, ಅದು ಬುದ್ಧನ ಕುರಿತಾಗೇನೆ. ಹಾಗೂ ಮುಂದಿನ ಎಲ್ಲಾ ಕಾರ್ಯಕ್ರಮಗಳು ತಮ್ಮೆಲ್ಲ ಸಹಕಾರ ಹೀಗೆ ಇರಲಿ.
ನಂತರ ನೆರೆದಿದ್ದ ಎಲ್ಲಾ ಗಣ್ಯರಿಗೂ ಆತ್ಮೀಯವಾಗಿ ಅಭಿನಂದಿಸಲಾಯಿತು.
ಬಂಧುಗಳೇ, ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ನ್ಯಾಯಾಲಯಗಳಲ್ಲಿ.
ವೇದಿಕೆಯಲ್ಲಿ ಕರ್ನಾಟಕ ಬೌದ್ಧ ಸಮಾಜದ ರಾಜ್ಯಾಧ್ಯಕ್ಷ ಹ ರಾ ಮಹೇಶ್, ಎವಿಎಸ್ಎಸ್ ಸಂಘಟನೆಯ ರಾಜ್ಯಾಧ್ಯಕ್ಷ ತುಂಬಲ ರಾಮಣ್ಣ, ಪಂಚಾಯತ್ ರಾಜ್ ಇಲಾಖೆ ನಿವೃತ್ತ ಅಧೀಕ್ಷಕ ಅಭಿಯಂತರ ಚಂದ್ರಹಾಸ್, ಜಿಲ್ಲಾ ಆಯುಷ್ ಅಧಿಕಾರಿ ಡಾಕ್ಟರ್ ವಿಎಸ್ ಸೀತಾಲಕ್ಷ್ಮಿ, ವಿಶ್ವಜ್ಞಾನಿ ನೌಕರರ ಅಭಿವೃದ್ಧಿ ಸಹಕಾರ ಸಂಘದ ಅಧ್ಯಕ್ಷರಾದ ನಂಜುಂಡಸ್ವಾಮಿ, ಗುರುಶಂಕರ್ ಚಂದಗಾಲು, ಜೈಶಂಕರ್ ಹೊಳಲು, ರಾಜೇಶ್ ಮುರುಗನ್, ಕುಮಾರ್ ಎಂ ಇನ್ನಿತರರು ಉಪಸ್ಥಿತರಿದ್ದರು.